ವಿಪಕ್ಷ ಸಂಸ್ಥೆ ಇತರೆ ಸಂಸ್ಥೆಗಳ ಸಹಕಾರದೊಂದಿಗೆ ಅರಣ್ಯ ಮರುಸ್ಥಾಪನೆಗಾಗಿ ಬೃಹತ್ ಸಸಿ ನೆಡುವ ಕಾರ್ಯಕ್ರಮವನ್ನು ಜೂನ್ ಇಪ್ಪತ್ತೆರಡರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಗಾಜನೂರು ಅರಣ್ಯ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದೆ ಎಂದು ಸಂಸ್ಥೆಯ ಮುಖ್ಯಸ್ಥೆ ಗಾಯತ್ರಿ ಬಿಎಂ ಹೇಳಿದರು. ಅವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರಕೃತಿಯ ಉಳಿವು ನಮ್ಮ ನಿಲುವು ಎಂಬ ಧ್ಯೇಯವಾಕ್ಯದ ಅಡಿಯಲ್ಲಿ ಅರಣ್ಯ ಮರುಸ್ಥಾಪನೆಗಾಗಿ ನಾವು ಈ ಮಹತ್ವದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಡುತ್ತೇವೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಅದನ್ನು ಹೇಳಿಬಿಡಿ, ನಿಮ್ಮ ಪೆನ್ನದು ತರಿಸ್ಬೇಕಿತ್ತು.
ಹಾಂ, ಕೊಡ್ತಾ ಇದ್ದಾರೆ ಮ್ಯಾಮ್, ಕೊಡ್ತಾ.
ಹ್ಞೂ ಹ್ಞೂ
ಸಹ ಕಾಳಜಿನ ವಹಿಸೋದು ನಮ್ಮ ಮುಖ್ಯವಾದಂಥ ಕರ್ತವ್ಯ ಆಗಿರುತ್ತೆ. ಆ ದೃಷ್ಟಿಯಿಂದ V K Trust, V Fox Ventures Limited Harihara, Acharya Tulasi ರಾಷ್ಟ್ರೀಯ ವಾಣಿಜ್ಯ college Shivamogga, Brindavan hydro ಪ್ರ Hydro Power Private Limited Gajanur, Shivamogga Siri Legion Shivamogga, Sirigandha taluk Shrishakti ಒಕ್ಕೂಟ Shivamogga, Vaishnav Uniform Distributor Shivamogga, D J and Shivamogga, ಇಷ್ಟು ಸಂಸ್ಥೆಗಳು ಸೇರಿ ಒಂದು ಚಿಗುರು ಪ್ರಕೃತಿಯ ಉಳಿವು ನಮ್ಮ ನಿಲುವು ಎಂಬಂತ ಅಡಿಬರಹದಲ್ಲಿ ಅರಣ್ಯ ಮರುಸ್ಥಾಪನೆಗೆ ಬೃಹತ್ ಸಸಿ ನೆಡುವ ಕಾರ್ಯಕ್ರಮವನ್ನ ದಿನಾಂಕ ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಗಾಜನೂರಿನಲ್ಲಿ ಈ ಗಾಜನೂರು ಅರಣ್ಯ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಯಶಸ್ಸು ಹಾಗೆ ಮುಂದಿನ ಈ ಕಾರ್ಯಕ್ರಮದ ಬೆಳವಣಿಗೆ ನಿಮ್ಮ
ಹೌದು, ಅವರ ಪರ್ಮಿಷನ್ ಕೂಡ ಇದೆ.
ಪರ್ಮಿಷನ್ ಅಲ್ಲ ಮೇಡಮ್, ಸಹಾಯ.
ಹಾಂ, ಸಹಾಯ ನಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಆಲ್ರೆಡಿ.
ಹ್ಞೂ
ಎಸ್, ನಮಸ್ಕಾರ.
ಹೆಸರು, ನಮ್ಮ ಹೆಸರು ಹೇಳ್ಬಿಡಿ. ಆನ್ ಮಾಡಿ,
ವಿ ಫಾಕ್ಸ್ ವೆಂಚರಿಂದ ಗಾಯತ್ರಿ ಅಂತ ಹೇಳಿ.
ಆನ್ ಆಗಿ ಮತ್ತೆ ಆಫ್ ಮಾಡಿ ಮೇಡಮ್.
ಆನ್ ಆಗಿದೆ.
ಆನ್ ಆಗಿದೆ ಸರ್.
ಸ್ವಲ್ಪ ಹತ್ರ ಇಟ್ಕೊಳ್ಳಿ, ಚೂರು ಮುಂದೆ ಬನ್ನಿ. ಹಾಂ, ಓಕೆ.
ವಿ ಫಾಕ್ಸ್ ವೆಂಚರಿಂದ ಗಾಯತ್ರಿ ಅಂತ ಹೇಳಿ ಡೈರೆಕ್ಟರ್ ನಾನು. ವೈಷ್ಣವ್ ಯೂನಿಫಾರ್ಮ್ಸ್ ಡಿಸ್ಟ್ರಿಬ್ಯೂಟರ್ ಕೂಡ ನಮಗೆ ಸಪೋರ್ಟ್, ಡಿ ಜಿ ಆ್ಯಂಟ್
ಶಿವಮೊಗ್ಗ.
ಶಿವಮೊಗ್ಗ ಇವರು ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ಪ್ರತಿಯೊಂದೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊತಿದ್ದಾರೆ. ನಾವು ಜಸ್ಟ್ ಇನಿಷಿಯೇಟಿವ್ ತೊಗೊಂಡಿದ್ದು ಅಷ್ಟೇ, ಇವರು ನಮಗೆ ಬೆನ್ನೆಲುಬಾಗಿ ನಮಗೆ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮನ ಇಷ್ಟು ಮಟ್ಟಿಗೆ ಬಂದು ನಿಂತ್ಕೊಳ್ಳಿಕ್ಕೆ ಅಥವಾ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ.
ಆಯೋಜನೆ.
ಇದು ಈ ಒಂದು ಪ್ರೋಗ್ರಾಮ್ಗೆ ನಾವು ಡಿ ಸಿ ಕೂಡ ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ. ಅವರು ಕೂಡ ಬರೋ ಸಾಧ್ಯತೆಗಳು ತುಂಬಾ ಇದೆ. And N C C coordinator Kuvempu, sorry, N S S sorry N S S coordinator doctor Shubha Maravanthe ಅವರು ಕೂಡ ಆ, ಬರ್ತಾ ಇದ್ದಾರೆ.
N S S. Maravanthe.
ಆಮ್,